ಯಾಕೆ ಇದನ್ನ ಮಾಡಿ ನಿಮ್ಗೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಾಬ್ಲಮ್ ಅದೇನೋ ಒಂದು ಪ್ರವರ್ಬ್ ಇದೆ ಇಂಗ್ಲಿಷ್ ಅಲ್ಲಿ, prevention is better than cure ಅಂತ. ಕಾಯಿಲೆ ಬಂದಾದ್ಮೇಲೆ ನಾನು ಏನೋ ಕಡ್ದು ಕಟ್ಟಾಕ್ತೀನಿ ಅನ್ನೋದ್ರ ಬದಲಾಗಿ ಮುಂಜಾಗ್ರತೆ ಕ್ರಮವಾಗಿ ನಿಮ್ಮ ದೇಹದ ಭಾಷೆನೆ ಅರ್ಥ ಮಾಡ್ಕೊಂಡ್ಬಿಟ್ಟು, ಏನ್ ಅರ್ಥ ಮಾಡ್ಕೋಬೇಕು? ದೇಹದ ಭಾಷೆ ಅದ್ ಹೇಳುತ್ತೆ. ಸ್ವಲ್ಪ ಏದುಸಿರು ಬರ್ತಾ ಇದೆ ಎರಡ್ ಮೂರ್ ಸ್ಟೆಪ್ಸ್ ಹತ್ತಿರನಾಗ ಅಂದ್ರೆ ನೀವು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಹಾರ್ಟ್ ಅಲ್ಲಿ ವಾಯು ತತ್ವ ಕಮ್ಮಿ ಆಗಿರ್ಬೋದು, ಪೃಥ್ವಿ ಕಡಿಮೆ ಆಗಿರ್ಬೋದು, ಇಲ್ಲ ಜಲತತ್ವ ಹೆಚ್ಚಾಗಿರ್ಬೋದು. ಅದನ್ನ ನೀವು ಬ್ಯಾಲೆನ್ಸ್ ಮಾಡಿದಾಗ ಸಿಸ್ಟಮ್ ಇಂದ ಆಚೆ ಬರ್ಬೋದು. ಪ್ರತಿ ಒಂದು ಅಂಗ ನಮ್ಮ ದೇಹದಲ್ಲಿ ಪಂಚಭೂತಗಳಿಂದ ಆಗಿರುತ್ತೆ. ಇದರಿಂದ ಪಂಚಭೂತಗಳು, ಐದು ಶಕ್ತಿಗಳಿಂದ ನಮ್ಮ ದೇಹ, ನಮ್ ದೇಹ ಮಾತ್ರ ಅಲ್ಲ ಸೃಷ್ಟಿನೂ ಎದರಿಂದ ಆಗಿರೋದು? ಐದು ಶಕ್ತಿಗಳಿಂದ ಆಗಿರುತ್ತೆ. ಫೈವ್ ಎನರ್ಜೀಸ್ ಅಂತ ಕರೀತಾರೆ. ಅದನ್ನ ಎನರ್ಜಿ ಲೆವೆಲ್ ಅಲ್ಲಿ ಹೇಳಬೇಕಾದ್ರೆ dryness, heat, cold, humidity, dampness ಅಂತ ಕರಿತೀವಿ. ಅದೇ ತತ್ವಗಳ ಪ್ರಕಾರ ಹೇಳೋದಾದ್ರೆ ಆಕಾಶ ತತ್ವ, ವಾಯು ತತ್ವ, ಅಗ್ನಿ ತತ್ವ, ಜಲತತ್ವ, ಭೂತತ್ವ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹಾರ್ಟ್ ತಗೊಳ್ಳಿ, ನಿಮ್ಗೆ ಎದೆ ನೋವು ಇರ್ಬೋದು, ಎದೆ ಚುಚ್ಚಿದಂಗ ಆಗ್ಬೋದು, ಹಾರ್ಟ್ ಬ್ಲಾಕೇಜ್ ಇರ್ಬೋದು, ನೀವು ಸ್ವಲ್ಪ ದೂರ ನಡೆದ್ರೆ ಆಯಾಸ ಆಗ್ಬೋದು, ಏದುಸಿರು ಬರ್ಬೋದು ಅಲ್ವಾ? ಬಟ್ ಎಲ್ರಿಗೂ ಒಂದೇ ಪ್ರೋಟೋಕಾಲ್ ಅಪ್ಲೈ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ನೀವು ಯೋಚನೆ ಮಾಡಿ, ನಿಮ್ಗೆ ಹಾರ್ಟ್ ಅಂದ ತಕ್ಷಣನೇ ಅದರದ್ದು ಒಂದು ಪ್ರಮುಖವಾದ ಗುಣಲಕ್ಷಣ ಏನಪ್ಪಾ ಅಂದ್ರೆ ಚಲನೆ. ನಿಮ್ಮ ದೇಹದಲ್ಲಿ ಯಾವುದು ಚಲಿಸಿಲ್ಲ ಅಂದ್ರೂ ಹಾರ್ಟ್ ಮಾತ್ರ ಚಲಿಸ್ತಾನೆ ಇರುತ್ತಲ್ವಾ? Lub dub lub dub lub dub. ಅದರ ಅರ್ಥ ಏನು? ಯಾವ ತತ್ವ ಇದೆ? ಭೂತತ್ವ ಇದೆನಾ ಅಲ್ಲಿ? ಇರಲ್ಲ. ಭೂತತ್ವ ಅಂದ್ರೆ ಕಲ್ಲು, ಕುಂತಲ್ಲೇ ಕುಂತಿರುತ್ತೆ, ಚಲಿಸಲ್ಲ ಅದು. ಚಲಿಸೋದು ಯಾವ್ದಪ್ಪ ಅಂದ್ರೆ ವಾಯು. ನಿಮ್ಮ ಹಾರ್ಟ್ ಅಲ್ಲಿ ವಾಯು ತತ್ವ ಚೆನ್ನಾಗಿತ್ತು ಅಂದ್ರೆ ಅದು ಗಂಟೆಗೆ, ಅದು ಒಂದು ನಿಮಿಷಕ್ಕೆ ಎಪ್ಪತ್ತರಿಂದ ಎಂಬತ್ ಸತಿ ಬಡಿತೈತೆ, ಎಪ್ಪತ್ತರಿಂದ ಎಂಬತ್ತು ಸಾರಿ. ಬಟ್ ಹಾರ್ಟ್ ಪೇಷಂಟ್ಸ್ ಇರ್ತಾರಲ್ಲ, ಅವ್ರಿಗೆ ಆ ಒಂದು ವಾಯು ಕಡಿಮೆ ಆಗ್ಬಿಟ್ಟಿರುತ್ತೆ. ವಾಯು ಅಂದ್ರೇನೆ ಬಲ, ಶಕ್ತಿ. ಆ ಶಕ್ತಿ ಕುಂದ್ಬಿಟ್ಟಿರುತ್ತೆ. ಅವ್ನ್ ಕೇಳ್ಬೇಕು ಹಾರ್ಟ್ ರೇಟ್ ಎಷ್ಟಿದೆ ಅಪ್ಪ ಅಂದ್ರೆ ಅವ್ರು ಹೇಳ್ತಾರೆ ನಲವತ್ತೈದಿದೆ, ಐವತ್ತಿದೆ. ಯಾಕಾಗಿ? ಚಲನೆ ಇಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಹಾರ್ಟ್ ರೇಟ್ ಕಡಿಮೆ ಇದೆ ಅಂದ್ರೆ ಅದು ಐವತ್ತಿರ್ಬೋದು, ಐವತ್ತೈದು ಇರ್ಬೋದು, ಅರವತ್ತಿರ್ಬೋದು, ಅರವತ್ತೈದು ಇರ್ಬೋದು, ಎಪ್ಪತ್ತರ ಒಳಗಡೆ ಯಾರಿಗೆ ಹಾರ್ಟ್ ರೇಟ್ ಇದೆ ಅಂದ್ರೆ it's very clear, ಅಲ್ಲಿ ವಾಯು ತತ್ವ ಕಡಿಮೆ ಆಗಿದೆ. ನೋಡಿ, ಇದು ದೇಹದ ರಿಫ್ಲೆಕ್ಸ್ ಅಲ್ವಾ? ಇದು ತಲೆ ಭಾಗ, ಇದು ಎದೆ ಭಾಗ. ಈ ಎದೆ ಭಾಗಕ್ಕೆ ಜಸ್ಟ್ ಚೆಕ್ ಮಾಡ್ಕೊಳ್ಳಿ, ಈ ಹಾರ್ಟ್ ರಿಫ್ಲೆಕ್ಸ್ಗೆ ಡಾರ್ಕ್ ಬ್ಲೂ ಹಾಕಿ.
ಆಗ್ಬಿಟ್ಟು ನೀವೊಂದು ಟೂ ಟು ತ್ರೀ ಅವರ್ಸ್ ಬಿಟ್ಟು ನಿಮ್ಮ ಹಾರ್ಟ್ ರೇಟ್ ನ ಚೆಕ್ ಮಾಡ್ಕೊಳ್ಳಿ. ಕೆಲವು ಹತ್ರ ಸ್ಮಾರ್ಟ್ ವಾಚ್ ಇರುತ್ತೆ, ಕೆಲವೊಬ್ರಿಗೆ S P O two check ಮಾಡೋದಿರುತ್ತೆ. Okay, ಇಲ್ಲ ನೀವೇ ನಿಮ್ ನಾಡಿನ ಹಿಡಿದು ನೋಡ್ಬೋದು. ಫೈವ್ ಸೆಕೆಂಡ್ಗೆ ಸಿಕ್ಸ್ ಟೈಮ್ ಬಡಿಬೇಕು. ನಿಮ್ಗೆ five seconds only five times ಬಡಿತಾ ಇದೆ ಅಂದ್ರೆ ಅರವತ್ತಾಯ್ತು. ಫೈವ್ ಸೆಕೆಂಡ್ಗೆ ಸಿಕ್ಸ್ ಟೈಮ್ ಬಡಿಬೇಕು, ಸೊ that ಎಪ್ಪತ್ತೆರಡು ಆಗುತ್ತೆ. ಬಡ್ದಿಲ್ಲ ಅಂದ್ರೆ ನೀವು ಡಾರ್ಕ್ ಬ್ಲೂ ಹಾಕೊಳ್ಳಿ. ಹಾಕ್ಬಿಟ್ಟು ಒನ್ ಅವರ್ ಇಲ್ಲ ಟೂ ಅವರ್ಸ್ ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹಾರ್ಟ್ ರೇಟ್ ಇಂಪ್ರೂವ್ ಆಗ್ತಾ ಬರುತ್ತೆ. ಹೇಗಾಯ್ತು ಅದು? ನೀನು ಬಲ ಕೊಟ್ಟಿದ್ಯಾ ಹಾರ್ಟಿಗೆ. ಬಟ್ ಎಲ್ಲಾ ಪ್ರಾಬ್ಲಮ್ಗೆ ನಾವು ಡಾರ್ಕ್ ಬ್ಲೂ ಕೊಡ್ತೀವ? ಹಾರ್ಟ್ ಏನನ್ನ ಪ್ರಾಬ್ಲಮ್ ಬರ್ಲಿ ಡಾರ್ಕ್ ಬ್ಲೂ ಕೊಡ್ತೀವ? ಇಲ್ಲ. ಏನ್ ಪ್ರಾಬ್ಲಮ್ ಇದೆ, ಯಾವ ತತ್ವ ಹೆಚ್ಚಾಗಿದೆ ಇಲ್ಲ ಯಾವ ತತ್ವ ಕಮ್ಮಿ ಆಗಿದೆ. ಬಟ್ ಯಾರೋ ಇನ್ನೊಬ್ಬ ಬರ್ತಾನೆ, ಸರ್ ನನ್ಗೆ ಹಾರ್ಟ್ ಪಲ್ಪಿಟೇಷನ್ ಸರ್, ನೂರ ಐವತ್ ಸತಿ ಬೆಳೀತೆ ಸರ್, ನೂರ ಇಪ್ಪತ್ ಸತಿ ಬೆಳೀತೆ ಸರ್ ಅಂತ ಬರ್ತಾರೆ. ಮಕ್ಳಿಗೆಲ್ಲ ನೂರ ಹತ್ತು ನೂರ ಇಪ್ಪತ್ ಸತಿ ಬೆಳೀತೈತೆ, ಐದು ವರ್ಷದ ಒಳಗಡೆ ಇರೋ ಮಕ್ಳು ಫೈನ್. ಬಟ್ ನಿಮಗೆ ನೂರ್ ಸತಿ ಬೆಳೀತಾ ಇದೆ ಅಂದ್ರೆ ಸೊ ಅಲ್ಲಿ ಯಾಂಗ್ ಅಂದ್ರೆ ಈ ವಾಯು ತತ್ವ ಹೆಚ್ಚಾಗಿರುತ್ತೆ. ಅದನ್ನ ಇಮಿಡಿಯೇಟ್ ಆಗಿ ಕಡಿಮೆ ಮಾಡ್ಬೇಕಂದ್ರೆ ನಾವು ಸ್ಕೈ ಬ್ಲೂ ಕಲರ್ ಯೂಸ್ ಮಾಡ್ತೀವಿ. ವಾಯು ತತ್ವನ ಕಡಿಮೆ ಮಾಡ್ತಾ ಇದ್ದೀನಿ. ನೀವು ಸ್ಕೈ ಬ್ಲೂ ಹಾಕಿದ್ರೆ ನೂರ್ ಇರೋದು ಒಂದು ಟೂ ಅವರ್ಸ್ ಬಿಟ್ಟು ನೋಡಿದ್ರೆ ನೈಂಟಿ ಫೈವ್ ನೈಂಟಿಗೆ ಬಂದಿರುತ್ತೆ. ಇದನ್ನ ದಿನನಿತ್ಯ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಾಗೆ ನಿಮ್ಗೆ ಚೇಂಜಸ್ ಕಾಣ್ತಾ ಬರುತ್ತೆ. ಫೈನಲ್ ಆಗಿ ನಾವು ಇಲ್ಲಿ ಕಲರ್ ಅಪ್ಲೈ ಮಾಡೋ ಉದ್ದೇಶ ಏನು ಅಂತಂದ್ರೆ, ನಿಮ್ಮ ಯಾವುದೇ ಒಂದು ಆರ್ಗನ್ ಅಲ್ಲಿ, ಒಂದು ಅಂಗದಲ್ಲಿ ಅಲ್ಲಿರ್ತಕ್ಕಂಥ ಶಕ್ತಿನ ವ್ಯತ್ಯಾಸ ಮಾಡ್ತೀವಿ. ಇಲ್ಲಿ ಹೇಳ್ದೆ ವಾಯುನ ಹೆಚ್ಚು ಮಾಡ್ತೇನೆ, ಇಲ್ಲ ವಾಯುನ ಕಡಿಮೆ ಮಾಡ್ತೇನೆ. ಅದರಿಂದ ಏನಾಗುತ್ತೆ, ನಿಮ್ಮ ಹಾರ್ಟ್ ರೇಟ್ ಅನ್ನ ಇನ್ಕ್ರೀಸ್ ಮಾಡ್ಬೋದು ಇಲ್ಲ ಡಿಕ್ರೀಸ್ ಮಾಡ್ಬೋದು. ಕೆಲವರು ಹೇಳ್ತಾರೆ, ಸರ್ ನನ್ನ ಹಾರ್ಟ್ ರೇಟ್ ಕರೆಕ್ಟ್ ಆಗಿದೆ ಸರ್, ಬಟ್ ಹಾರ್ಟ್ ಅಲ್ಲಿ ಬ್ಲಾಕೇಜ್ ಇದೆ ಸರ್. ಬ್ಲಾಕೇಜ್ಗೆ ವಾಯುಗೆ ಸಂಬಂಧ ಇಲ್ಲ. ವಾಯು ಏನಪ್ಪಾ, ಚಲನೆ, ಬಲ. ವಾಯುನ ಹೆಚ್ಚು ಕಡಿಮೆ ಮಾಡೋದ್ರಿಂದ ಅದ್ರ ಸ್ಪೀಡನ್ನ ವ್ಯತ್ಯಾಸ ಮಾಡ್ಬೋದು ನೀವು. ಬಟ್ ಆ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಬೇಕು ಅಂತಂದ್ರೆ ನೀವು ಅಲ್ಲಿರ್ತಕ್ಕಂಥ ಸ್ಟ್ಯಾಗ್ನೇಷನ್ ಕಡಿಮೆ ಮಾಡ್ಬೇಕು. ಹೋಲ್ಡಿಂಗ್ ಹಿಡಿದು ಇಟ್ಕೊಂಡಿರುತ್ತೆ ಫ್ಯಾಟ್ ಅನ್ನ, ಕೊಲೆಸ್ಟ್ರಾಲ್ನ. ಅವಾಗ ಏನ್ ಮಾಡ್ಬೇಕು ನಾವು? ಆ ಹೋಲ್ಡಿಂಗ್ ಅನ್ನ ಕಡಿಮೆ ಮಾಡೋದಕ್ಕೆ ನಾವೇನ್ ಮಾಡ್ತೀವಿ ಗೊತ್ತಾ? ಆರೆಂಜ್ ಯೂಸ್ ಮಾಡ್ತೀವಿ. ಯಾರಾದ್ರೂ ಟ್ರೈ ಮಾಡ್ಬೋದು. ಸರ್ ನಿಮ್ಗೆ ಡಾಕ್ಟರ್ ಚೆಕ್ ಮಾಡಿದ್ರೇನೆ ಗೊತ್ತಾಗೋದು, ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತೀರಾ? ಸಿಂಪಲ್. ನಿಮ್ಮಲ್ಲಿ ಯಾರಿಗಾದ್ರೂ ಮೊದಲನೇ ಮಹಡಿ ಇಲ್ಲ ಎರಡನೇ ಮಹಡಿ ಹತ್ತಿರ ತುಂಬಾ ಆಯಾಸ ಆಗುತ್ತೆ ಅಂದ್ರೆ, ಒಂದ್ ಎರಡು ಕಿಲೋಮೀಟರ್ ನಡಿಯಕ್ಕಾಗಲ್ಲ, ತುಂಬಾ ಆಯಾಸ ಆಗುತ್ತೆ ಅಂದ್ರೆ ಡೆಫಿನೆಟ್ ಆಗಿ there is a some stagnation, heart blockage ಇರ್ಬೋದು, ಇಲ್ಲದೆ ಇರ್ಬೋದು. ನೀವು ಎಡಗಡೆ ಕಿರುಬೆರಳು ಮೂರನೇ ಜಾಯಿಂಟ್ಗೆ ಜಸ್ಟ್ ಆರೆಂಜ್ ಕಲರ್ ಹಾಕಿ.
ಜಸ್ಟ್ ಎ ರಿಂಗ್ ಆಗ್ಬಿಟ್ಟು ಎರಡು ಮೂರು ದಿನಗಳ ಆದ್ಮೇಲೆ ಯಾರು ಅರ್ಧ ಕಿಲೋಮೀಟರ್ ನಡೆದ್ರೆ ಆಯಾಸ ಬರುತ್ತೆ ಅನ್ನೋರು ಈ ಆರೆಂಜ್ ಕಲರ್ ಹಾಕಿ ನೀವು ಎರಡು ಕಿಲೋಮೀಟರ್ ನಡೀರಿ. You can see clear improvement. ಅದ್ರ ಜೊತೆಗೆ ನಿಮ್ಮ ಹಾರ್ಟ್ ರಿಫ್ಲೆಕ್ಸ್ಗೆ ಡೈಲಿ ಒಂದು ಟ್ವೆಂಟಿ ಟೈಮ್ಸ್ ಪ್ರೆಷರ್ ಕೊಡ್ಬೋದು. ಹಿಂಗೆ ನಾನು ಮಾಡ್ತಾ ಇದ್ದೀನಲ್ವಾ, that's it. ಇಲ್ಲಿ ಪ್ರೆಷರ್ ಕೊಟ್ಟಿದ್ದೀನಿ, ಇಲ್ಲಿ ಆರೆಂಜ್ ಹಾಕಿದ್ದೀನಿ. ಇದನ್ನ ಯಾರಾದ್ರೂ ಈವನ್ ಹೆಲ್ತಿ ಪರ್ಸನ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಇದೊಂದು ಅದ್ಭುತವಾದ ಪರ್ಯಾಯ ಚಿಕಿತ್ಸೆ, ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೋಬಹುದು. ನೀವು ನಾನು ಹೇಳೋ ರಿಸಲ್ಟ್ ನಿಮಗ್ ಬಂದ್ರೆ just follow BasavaAcuAcademy for more information. ಎರಡೂವರೆ ಸಾವಿರಕ್ಕಿಂತ ಹೆಚ್ಚಿನ ವಿಡಿಯೋಗಳು ಇದಾವೆ, ಪ್ರತಿಯೊಂದಕ್ಕೂ ಒಂದು ಅರ್ಥ ಇರುತ್ತೆ. ಯಾಕೆ ಇದನ್ನ ಮಾಡಿ ನಿಮ್ಗೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಾಬ್ಲಮ್ ಅದೇನೋ ಒಂದು ಪ್ರವರ್ಬ್ ಇದೆ ಇಂಗ್ಲಿಷ್ ಅಲ್ಲಿ, prevention is better than cure ಅಂತ. ಕಾಯಿಲೆ ಬಂದಾದ್ಮೇಲೆ ನಾನು ಏನೋ ಕಡ್ದು ಕಟ್ಟಾಕ್ತೀನಿ ಅನ್ನೋದ್ರ ಬದಲಾಗಿ ಮುಂಜಾಗ್ರತೆ ಕ್ರಮವಾಗಿ ನಿಮ್ಮ ದೇಹದ ಭಾಷೆನೆ ಅರ್ಥ ಮಾಡ್ಕೊಂಡ್ಬಿಟ್ಟು, ಏನ್ ಅರ್ಥ ಮಾಡ್ಕೋಬೇಕು? ದೇಹದ ಭಾಷೆ ಅದ್ ಹೇಳುತ್ತೆ. ಸ್ವಲ್ಪ ಏದುಸ್ರು ಬರ್ತಾ ಇದೆ ಎರಡ್ ಮೂರ್ ಸ್ಟೆಪ್ಸ್ ಹತ್ತಿರನಾಗ ಅಂದ್ರೆ ನೀವು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಹಾರ್ಟ್ ಅಲ್ಲಿ ವಾಯು ತತ್ವ ಕಮ್ಮಿ ಆಗಿರ್ಬೋದು, ಪೃಥ್ವಿ ಕಡಿಮೆ ಆಗಿರ್ಬೋದು, ಇಲ್ಲ ಜಲತತ್ವ ಹೆಚ್ಚಾಗಿರ್ಬೋದು. ಅದನ್ನ ನೀವು ಬ್ಯಾಲೆನ್ಸ್ ಮಾಡಿದಾಗ ಸಿಸ್ಟಮ್ ಇಂದ ಆಚೆ ಬರ್ಬೋದು.